ಗ್ರಾಮೀಣ ಪ್ರದೇಶದ ಮಹಿಳೆಯರು ಅತಿ ಹೆಚ್ಚು ಪೌಷ್ಟಿಕಾಂಶವುಳ್ಳ ಆಹಾರ ಸೇವನೆಯಿಂದ ಆರೋಗ್ಯವನ್ನ ಕಾಪಾಡಿಕೊಳ್ಳಬಹುದು ಎಂದು ತಾಲೂಕು ಆರೋಗ್ಯ ಶಿಕ್ಷಣಾಧಿಕಾರಿ ಎಸ್ಬಿ ತಿಪ್ಪೇಸ್ವಾಮಿ ಹೇಳಿದ್ದಾರೆ. ನಾಯಕನಹಟ್ಟಿ ಹೋಬಳಿಯ ನೇರಲಗುಂಟೆ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಆವರಣದಲ್ಲಿ ಶ್ರೀ ತನು ಮಹಿಳಾ ಒಕ್ಕೂಟ, ನೇರಲಗುಂಟೆ ಸಾಮಾಜಿಕ ಸೇರ್ಪಡೆ ಆಂದೋಲನ, ಲಿಂಗತ್ವ ಆಧಾರಿತ ದೌರ್ಜನ್ಯ ವಿರುದ್ಧ ರಾಷ್ಟ್ರೀಯ ಅಭಿಯಾನ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು.
ಕೊಡಬೇಕು ಅನ್ನೋದು ಇಲಾಖೆ ನಿರ್ದೇಶನ, ಅವರು ಆ ರೀತಿ ಪಾಲನೆ ಮಾಡ್ತಿದ್ದಾರೆ. ಅದ್ರ ಜೊತೆಗೆ ಇನ್ನೂ ಹಲವಾರು ಕಾರ್ಯಕ್ರಮ ಇದ್ದಾವೆ ನಮ್ಮ ಇಲಾಖೆಯಲ್ಲಿ. ಹುಟ್ಟಿದ ಮಗುವಿನಿಂದ ಹೇಳಿದ್ನಲ್ಲ ವಯಸ್ಕರವರೆಗೂ ಎಲ್ಲ ಉಚಿತವಾಗಿ ಸರ್ವಿಸ್ ಕೊಡಬೇಕು ಅನ್ನೋಂಥದ್ದು ಸರ್ಕಾರದ ನಿರ್ದೇಶನ, ನಮ್ದು ಕೂಡ ಆದ್ಯ ಕರ್ತವ್ಯ. ಇಲ್ಲಿ ಒಂದಷ್ಟು ಮಹಿಳೆಯರ ಬಗ್ಗೆ ಮಾತನಾಡೋದಾದ್ರೆ, ಮಹಿಳೆಯರಿಗೆ ಹೆಚ್ಚಾಗಿ ಕಾಯಿಲೆಗಳು ಬರ್ತಕ್ಕಂಥದ್ದು, ಮಹಿಳೆ ಹೆಚ್ಚಾಗಿ ಕುಟುಂಬನ ನಿರ್ವಹಣೆ ಮಾಡ್ತಕ್ಕಂಥದ್ದು, ಮಹಿಳೆ ಗಂಡು ಮಗ ಮನೇಲಿಲ್ಲ ಅಂತಂದ್ರೆ ಓಲ್ ಇಡೀ ಸಂಸಾರನ ನಿಭಾಯಿಸ್ತಕ್ಕಂಥ ಒಂದು ಜವಾಬ್ದಾರಿ, ಒಂದು ಕೆಪಾಸಿಟಿ ಆ ಹೆಣ್ಣು ಮಗಳಿಗಿದೆ. ಇವತ್ತು ನಾನು ಎಷ್ಟು ಜನ ಸೇರ್ತಾರಮ್ಮ ಅಂತಂದೆ, ಎಷ್ಟು ಸಂಘಗಳಿದಾವೆ ಅಂದೆ. ನಾನು ಕಳೆದ ಒಂದು ವಾರದ ಇಂಚೆ ಆ ಎಂ ಬಿ ಕೆ ಅವರಿಗೆಲ್ಲ ಒಂದು ತರಬೇತಿ ಕೊಟ್ಟರು. ಆ ಇ ಒ, ಬಿ ಒ, ನಾವು ಸಿ ಡಿ ಪಿ ಎಲ್ಲ ಹೋಗಿದ್ವಿ. ಆ ತರಬೇತಿಯಲ್ಲಿ ನಮಗೆ ಒಂದೊಂದಷ್ಟು ಬ್ರೀಫ್ ಆಗಿ ಮಾತಾಡ್ತಕ್ಕಂಥ ಒಂದು ಅವಕಾಶ ಸಿಕ್ಕಿತ್ತು. ಆದ್ರೆ ನಾವು ಮುಕ್ತವಾಗಿ ಹೆಣ್ಮಕ್ಳ ಮುಂದೆ ಮಾತಾಡ್ಬೇಕನ್ನೋದಾದ್ರೆ ಕನಿಷ್ಠ ನನಗೆ ಎಷ್ಟು ಬೇಕು ಸಮಯ, ನೀವು ಕರೀರಿ ಬರ್ತೀವಂತ ನಮ್ಮ ಸಲಹೆ ಮೇರೆಗೆ ಒಂದು ನೂರು ಜನಕ್ಕೂ ಹೆಚ್ಚು ಸೇರ್ತಾರೆ ಅಂತಂದ್ರೆ ಖುಷಿ ಆಯ್ತು ಈ ಊರು. ಯಾಕಂದ್ರೆ ನಮ್ದು ಪಕ್ಕದೂರು ಕುಂದಾಪುರ, ಇಲ್ಲಿಂದ ಒಂದು ಐದಾರು ಕಿಲೋಮೀಟರ್ ಆಗುತ್ತೆ. ನಮ್ಗೆ ಇಲ್ಲೆಲ್ಲ ಬಹಳಷ್ಟು ಜನ ನನ್ನ ಒಡನಾಡಿಗಳಿದ್ದಾರೆ. ಆಮೇಲೆ ಎಲ್ಲ ಸಮಸ್ಯೆಲ್ಲೂ ಕೂಡ ನನ್ನ ಹತ್ರ ಶೇರ್ ಮಾಡ್ಕೊಳ್ತಾ ಸರ್ವಿಸ್ ಕೊಡ್ತಕ್ಕಂಥ ಕೆಲಸ ಕೂಡ ನಾನು ಮಾಡ್ತಾ ಇದ್ದೀನಿ. ನಾನು ಕೂಡ ಮೂಲತಃ ಒಂದು ಬಡ ಕುಟುಂಬದಲ್ಲಿ ಬಂದಿರ್ತಕ್ಕಂಥ, ನಾವು ಕೂಡ ಹನ್ನೊಂದು ಹತ್ತು ಜನ ಮಕ್ಕಳಿರ್ತಕ್ಕಂಥ ಒಂದು ಕುಟುಂಬ ನಮ್ಮ ತಂದೆ ತಾಯಿಗಳಿಗೆ. ಅದ್ರಲ್ಲಿ ಇಬ್ರು ಇಲ್ಲಿಗೆ ಎಂಟು ಜನ ಇದೀವಿ, ಆರು ಜನ ಗಂಡು ಮಕ್ಕಳು, ಇಬ್ರು ಹೆಣ್ಣು ಮಕ್ಕಳು. ನಮ್ದು ಕೂಡ ಕೂಡು ಕುಟುಂಬ ಇತ್ತು. ಈಗ ಅನಿವಾರ್ಯ ಕಾರಣಗಳಿಗೆ ಸ್ವಲ್ಪ ಬೇರೆ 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 ದೂರ ದೂರ ಆಗಿರ್ತಕ್ಕಂಥದ್ದು. ಆಮೇಲೆ ಹೆಣ್ಣು ಹಬಲೆ ಅಲ್ಲ, ಆಮೇಲೆ ಅವಳು ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಸಾಧನೆ ಮಾಡ್ತಾಳೆ ಅನ್ನುವಂಥದ್ದು. ಈಗ ಹೆಣ್ಣೊಂದು ಕಲಿತಾರೆ.
ಪ್ರಾಸ್ತಾವಿಕ ನುಡಿ ಎನ್ಆರ್ಎಲ್ಎಂ ವ್ಯವಸ್ಥಾಪಕ ತಿಪ್ಪೇಸ್ವಾಮಿ ಮಾತನಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರುದ್ರಮುನಿ, ಉಪಾಧ್ಯಕ್ಷೆ ದುರ್ಗಮ್ಮ, ಎನ್ಜಿಒ ಮರಿಪಾಲಯ್ಯ, ಶಿಶು ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ನಾಯಕನಹಟ್ಟಿ ವಲಯ ಮೇಲ್ವಿಚಾರಕಿ ಸೌಮ್ಯ, ತನು ಸಂಜೀವಿನಿ ಒಕ್ಕೂಟದ ಅಧ್ಯಕ್ಷೆ ನೇತ್ರಮ್ಮ, ಕಾರ್ಯದರ್ಶಿ ನಿರ್ಮಲಾ, ಕಾಲುವೆಹಳ್ಳಿ ಎಂಬಿಕೆ ಜಯಲಕ್ಷ್ಮಿ, ತನು ಒಕ್ಕೂಟದ ಕೃಷಿ ಸಖಿ ಪತ್ರಕರ್ತ ನಿಂಗರಾಜ್, ಆಶಾ ಹಾಗೂ ಅಂಗನವಾಡಿ ಕಾರ್ಯಕರ್ತೆಯರು, ಸಹಾಯಕಿಯರು ಸೇರಿದಂತೆ ಗ್ರಾಮದ ಮಹಿಳೆಯರು ಉಪಸ್ಥಿತರಿದ್ದರು.